Mysuru Kodagu ಕ್ಷೇತ್ರವನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ಸಿಎಂ. ತವರು ಕ್ಷೇತ್ರದ ಗೆಲುವಿಗಾಗಿ cm siddaramaiah ರಣತಂತ್ರವನ್ನು ಹೆಣೆದಿದ್ದಾರೆ. Mysuru ಹಾಗೆ kodagu ಕ್ಷೇತ್ರವನ್ನ ಸಿದ್ದರಾಮಯ್ಯನವರು ಸವಾಲಾಗಿ ಸ್ವೀಕರಿಸಿದ್ದಾರೆ. ಪ್ರತಿಷ್ಠೆಯ ಪ್ರಶ್ನೆ ಹೌದು, ತವರು ಬೇರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಅಧಿಕಾರದಲ್ಲಿದ್ದಾರೆ. ಚಾಮುಂಡೇಶ್ವರಿ ಚುನಾವಣೆ ನೆನಪಿಸಿ ಎದುರಾಳಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿ ಅಭ್ಯರ್ಥಿ ವಿರುದ್ಧ ಮೌನವಾಗಿ ಸಿಎಂ ತಂತ್ರಗಾರಿಕೆ ಹೆಣಿತಾ ಇದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ m lakshman ಪರ ಸಿಎಂ ಈಗ ಒಕ್ಕಲಿಗಾಸ್ತ್ರವನ್ನು ಬಿಟ್ಟಿದ್ದಾರೆ. ಅತ್ತ ಸೋಲೋ ಅಭ್ಯರ್ಥಿಗೆ ಟಿಕೆಟ್ ಅಂತ ಬಿಜೆಪಿ ಜೆಡಿಎಸ್ ವ್ಯಂಗ್ಯ ಮಾಡಿದೆ. ಈಗ ಮೌನವಾಗಿಯೇ ತಿರುಗೇಟನ್ನ ಕೊಟ್ಟಿದ್ದಾರೆ, ಅಂದರೆ ತಂತ್ರಗಾರಿಕೆಯನ್ನು ಹೆಣೆದಿದ್ದಾರೆ. ನೋಡಿ, ಈಗ m lakshman Vokkaliga ಸಮುದಾಯಕ್ಕೆ ಸೇರಿದಂಥವರು. ಈಗ ಬಿಜೆಪಿಯವರು ಸೋಲೋ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿದೆ ಅಂಥೇಳಿ ಮೈತ್ರಿ ಪಕ್ಷದ ನಾಯಕರು ಆಡಿಕೊಳ್ತಾ ಇದ್ದಾರೆ. ಹಾಗಾಗಿನೇ ಈಗ ಶತಾಯಗತಾಯ ಗೆಲ್ಲೇಬೇಕು Mysuru ಮತ್ತು kodagu ಲೋಕಸಭಾ ಕ್ಷೇತ್ರವನ್ನು. ಒಕ್ಕಲಿಗ ಮತಗಳು ಚದುರದಂತೆ ಅಥವಾ ಬಿಜೆಪಿ ಅಭ್ಯರ್ಥಿ ಕಡೆ ಹೋಗದಂತೆ ತಡೆಯಲು ಏನೆಲ್ಲ ತಂತ್ರಗಾರಿಕೆಯನ್ನು ಹೆಣಿಬೇಕು ಇದೆಲ್ಲವನ್ನು ಕೂಡ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಟಾಸ್ಕ್ಗಳನ್ನು ಕೊಡ್ತಿದ್ದಾರೆ. ಈಗಾಗಲೇ ಸಭೆಗಳ ಮೇಲೆ ಸಭೆಗಳನ್ನು ಮೈಸೂರಿನಲ್ಲಿ ಮಾಡ್ತಾ ಇದ್ದಾರೆ. ನೋಡಿ, ಚಾಮುಂಡೇಶ್ವರಿಯಲ್ಲೂ ಕೂಡ ಅಷ್ಟೇ, ಅಲ್ಲಿ ಒಕ್ಕಲಿಗ ಮತಗಳು ಹೈಯೆಸ್ಟ್ ಇದ್ದಾವೆ. ಜೊತೆಗೆ ವರ್ಣದಲ್ಲೂ ಕೂಡ ಅಷ್ಟೇ. ಓವರಾಲ್ ಮೈಸೂರಿನಲ್ಲಿ ಒಕ್ಕಲಿಗ ಮತಗಳೇ ನಿರ್ಣಾಯಕ ಪಾತ್ರ ವಹಿಸುತ್ತವೆ ಅಭ್ಯರ್ಥಿಯ ಗೆಲುವಿಗೆ. ಹಾಗಾಗಿ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು m lakshman ಅವ್ರ ಪರವಾಗಿ ಕೆಲಸ ಮಾಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಕೆಲವು ಅಸಮಾಧಾನಿತ ನಾಯಕರನ್ನು ಕೂಡ ಸೆಳೆಯುವಂಥ ಪ್ರಯತ್ನ ನಿರಂತರವಾಗಿ ನಡೀತಾನೇ ಇದೆ. ನೋಡಿ, 1977ರ ನಂತರ ಒಕ್ಕಲಿಗರಿಗೆ ಅಲ್ಲಿ ಟಿಕೆಟ್ ಸಿಕ್ಕಿತ್ತು. ಟಿಕೆಟ್ ಸಿಕ್ಕಿದ್ದೀಗ ಲಕ್ಷ್ಮಣ್ ಅವ್ರಿಗೆ ಮಣೆ ಹಾಕಿದ್ದು, ಇಲ್ಲಿವರೆಗೂ ಅಲ್ಲಿ ಕೊಡ್ತಾ ಇರಲಿಲ್ಲ. ಹಾಗಾಗಿನೇ ನಾವು ಒಕ್ಕಲಿಗ ವಿರೋಧಿಗಳಲ್ಲ, ಅವ್ರ ಜೊತೆಗೆ ನಾವಿದ್ದೇವೆ ಅಂಥೇಳಿ ಸಂದೇಶವನ್ನು ರವಾನೆ ಮಾಡುವ ಮೂಲಕ ಎದುರಾಳಿಗಳಿಗೆ ಟಕ್ಕರ್ ಕೊಟ್ಟಿದ್ದಾರೆ.